ನಮಸ್ಕಾರ ಎಲ್ರಿಗೂ, Rhythmic Creations ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದೊಳ್ಳೆ ಆರೋಗ್ಯಕರವಾದಂತಹ, ಅದರಲ್ಲೂ ಮಕ್ಕಳಿಗೆ ಆರೋಗ್ಯಕರವಾದಂತಹ ಒಂದು ಕಷಾಯದ ವಿಷಯವನ್ನು ಹೇಳೋದಕ್ಕೆ ಬರ್ತಾ ಇದ್ದೀನಿ. ಹಾಗಾದರೆ ನೀವು ಈವರೆಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ನಮ್ಮ Rhythmic Creations ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಬಂಧನಾರು ಕಷಾಯ ಅಂತ ನೀವು ಕೇಳಿರಬಹುದು. ಬಂಧನಾರು ಬಳ್ಳಿಯಿಂದ ಮಾಡುವಂತಹ, ಅದರ ನಾರಿನಿಂದ ಮಾಡುವಂತಹ ಕಷಾಯ. ಇದು ಯಾಕೆ ಇಂಪಾರ್ಟೆಂಟ್ ಅಂತ ನಾನು ಹೇಳಿದ್ರೆ, ಪ್ರಸವದ ನಂತರ ತಾಯಿಯ ಹಾಲು ಕಡಿಮೆ ಇದ್ದ ಪಕ್ಷದಲ್ಲಿ ಮೂರು ತಿಂಗಳ ನಂತರದ ಮಗುವಿಗೆ ಈ ಬಂಧನಾರಿನ ಕಷಾಯವನ್ನು ನೀಡ್ ನೀಡಬಹುದು ಅಂತ ಹೇಳ್ತಾರೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿದ್ದು ತಾಯಿಯ ಹಾಲಿನಷ್ಟೇ ಪೌಷ್ಟಿಕತೆಯನ್ನು ಹೊಂದಿರ್ತದಂತೆ. ನೋಡಿ, ಬಂಧನಾರಿನ ಎಲೆ ನೋಡಿ ನೀವು, ಬಂಧನಾರಿನ ಗಿಡದ ಎಲೆ ಇದು. ಇದರಲ್ಲಿ ಅಲ್ಲಲ್ಲಿ ದಂಟಲ್ಲಿ ಚಿಕ್ಕ ಚಿಕ್ಕ ಮುಳ್ಳುಗಳಿರುತ್ತೆ. ಬಂಧನಾರು ಬಳ್ಳಿಯು ನೋಡಲು ದಪ್ಪಕ್ಕಿರುತ್ತದೆ. ಇದರ ಭಾಗವನ್ನು ಕಡಿದು ತಂದು ನಿಧಾನವಾಗಿ ತೊಗಟೆಯನ್ನು ಈ ರೀತಿಯಾಗಿ ಸುಲಿಯಬೇಕು. ತೊಗಟೆಯ ಒಳಗಿನ ಭಾಗದಲ್ಲಿ ನಾರುಗಳು ಒತ್ತೊತ್ತಾಗಿ ಜೋಡಿಯಾಗಿರುತ್ತವೆ. ಇದನ್ನು ನಿಧಾನವಾಗಿ ಬಿಡಿಸಿ ಎಳೆ ಎಳೆಯಾಗಿ ಸಣ್ಣ ಸಣ್ಣ ಹೋಳುಗಳಾಗಿ ನಾರುಗಳನ್ನು ಬಿಡಿಸಬೇಕು. ಸುಲಿದ ನಾರುಗಳನ್ನು ಬಿಸಿಲಿಗೆ ಒಂದೆರಡು ದಿನ ಚೆನ್ನಾಗಿ ಒಣಗಿಸಿಡಿ. ಇದು ನಾನು ಮೊದಲೇ ಒಣಗಿಸಿಟ್ಟ ಬಂದನಾರು. ನಾನಿದನ್ನು ಗಾಳಿಯಾಡದ ಡಬ್ಬದಲ್ಲಿ ಶೇಖರಿಸಿಟ್ಟಿದ್ದೇನೆ. ಗಾಳಿ ಈಗ ಈ ಬಂದನಾರಿನ ಕಷಾಯವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಪಾತ್ರದಲ್ಲಿ ನೀರನ್ನು ತೆಗೆದುಕೊಂಡು ಒಂದೆರಡು ಬಂದನಾರನ್ನು ಹಾಕಿ ಚೆನ್ನಾಗಿ ಕುದಿಯಲು ಬಿಡಿ. ಇದಕ್ಕೆ ರುಚಿಗೆ ಕೆಂಪು ಕಲ್ಲು ಸಕ್ಕರೆಯನ್ನು ಬಳಸಿದರೆ ಉತ್ತಮ. ನಾನಿಲ್ಲಿ ಎರಡು ಕೆಂಪು ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಕೆಂಪು ಕಲ್ಲು ಸಕ್ಕರೆಯನ್ನು ಮಕ್ಕಳಿಗೆ ಬಳಸಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಈ ಕೆಂಪು ಕಲ್ಲು ಸಕ್ಕರೆಯನ್ನು ಬಳಸ್ತೇನೆ. ನಾನೀಗ ನೋಡಿ ಈ ಕ ಇದು ಸಕ್ಕರೆಯನ್ನು ಈ ಬಿಸಿ ನೀರಿಗೆ ಹಾಕಿ ಕುದಿಸ್ತಾ ಇದ್ದೇನೆ. ಕುದಿಸಿದ ಸ್ವಲ್ಪ ಹೊತ್ತಿನ ಬಳಿಕ ಇದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಕೆಂಪು ಬಣ್ಣಕ್ಕೆ ತಿರುಗಿದ ನಂತರ ಇದನ್ನು ನಾವು ಆಫ್ ಮಾಡಿಕೊಳ್ಳಬಹುದು ಮತ್ತು ತಣ್ಣಗಾಗಲು ನೀವು ಬಿಡಿ. ಸೋಸಿದ ಈ ನೀರನ್ನು ಮಕ್ಕಳಿಗೆ ಕುಡಿಯಲು ಕೊಟ್ಟರೆ ತುಂಬ ಉತ್ತಮ.